ಸಿನಿಮೀಯ ರೀತಿಯಲ್ಲಿ ಕಾರು ಚಾಲಕರೊಬ್ಬರ ಬ್ಯಾಂಕ್ ಖಾತೆಗೆ ಕನ್ನ ಹಾಕಿ ಸೈಬರ್ ಕಳ್ಳರು ಮೂವತ್ತೊಂಬತ್ತು ಸಾವಿರ ಹಣ ಎಗರಿಸಿರುವ ಘಟನೆ ಚಳ್ಳಕೆರೆ ನಗರದಲ್ಲಿ ನಡೆದಿದೆ. ಚಳ್ಳಕೆರೆ ತಾಲೂಕಿನ ವಿಶ್ವೇಶ್ವರಪುರ ಗ್ರಾಮದ ಕಾರು ಚಾಲಕ ನರಸಿಂಹಮೂರ್ತಿ ಎಂಬುವರು ನಗರದ ಉಜ್ಜೀವನ ಫೈನಾನ್ಸ್ ಬ್ಯಾಂಕಿನಲ್ಲಿ ಖಾತೆ ಹೊಂದಿದೆ. ಕಳೆದ ಒಂದು ವಾರದಿಂದ ಕರೆ ಮಾಡಿ ನಿಮಗೆ ಲಕ್ಷ ರು ಬರುತ್ತದೆ, ನಿಮ್ಮ ಮೊಬೈಲ್ಗೆ ಒಟಿಪಿ ಬರುತ್ತದೆ ಹೇಳಿ ಎಂದರು. ಅವರ ಕರೆಗೆ ಕಿವಿಗೊಡದೆ ಉತ್ತರ ನೀಡದೆ ಸುಮ್ಮನಿದ್ದರು. ಆದರೂ ಸಹ ಸೋಮವಾರ ಅವರ ಖಾತೆಯಿಂದ ಮೂರು ಬಾರಿ ಹಣ ಎಗರಿಸಿರುವ ಸಂದೇಶ ಬಂದ ತಕ್ಷಣ ಖಾತೆಯಲ್ಲಿದ್ದ ಹಣ ಸ್ನೇಹಿತರ ಖಾತೆಗೆ ವರ್ಗಾವಣೆ ಮಾಡಿದ್ದಾರೆ. ಬ್ಯಾಂಕ್ ಖಾತೆಯಲ್ಲಿನ ಹಣ ಎಗರಿಸುವ ಬಗ್ಗೆ ನರಸಿಂಹಮೂರ್ತಿ ಸೈಬರ್ ಕ್ರೈಂಗೆ ದೂರು ನೀಡಿದ್ದಾರೆ.
ಅಮೌಂಟು?
ಮೂವತ್ತು ಮೂವತ್ತೊಂಬತ್ತು ಸಾವಿರ ಮಾಮ.
ಮೂವತ್ತೊಂಬತ್ತು ಸಾವಿರ.
ಹಾಂ.
ಮೂವತ್ತೊಂಬತ್ತು ಸಾವಿರನಾ ಎಗರಿಸಿರೋದು?
ಮೂವತ್ತೊಂಬತ್ತು ಎಗರಿಸಿದ್ದಾರೆ ಒಟ್ಟು.
ಹಾಂ
ಭಾಳನೇ ಎಗರ್ಸೋರು.
ಹಾಂ.
ಇನ್ನಿದ್ದಾವೆಲ್ಲ ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದೆ.
ಬೇರೆ ಬೇಗ ಟ್ರಾನ್ಸ್ಫರ್ ಮಾಡಿದಾ?
ಹಾಂ, ಭಾಳ ಇದ್ದು ಇನ್ನೂ ಅಮೌಂಟು, ಅದಕ್ಕೆ ಬೇರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇಮಿಡಿಯೇಟ್ಲಿ, ಇಲ್ಲಾಂದ್ರೆ ಇನ್ನು ಎಲ್ಲ ಎಗರಿಸ್ಬಿಡೋರು ಅವರು.
ಹಾಂ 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 ಹಾಂ
ಈಗ ಮೂವತ್ತೊಂಬತ್ತು ಸಾವಿರ ಎಕ್ಸಾಕ್ಟ್ ಮೂವತ್ತೊಂಬತ್ತು ಸಾವಿರ, ಹತ್ತು ಸಾವಿರ ಒಂದು ಸರಿ, ಇಪ್ಪತ್ತು ಸಾವಿರ ಒಂದು ಸರಿ, ಒಂಬತ್ತು ಸಾವಿರ ಒಂದು ಸರಿ, ಮೂರು ಟೈಮ್ ಎಗರಿಸಿದ್ದಾರೆ.
ಹಾಂ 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 ಹಾಂ.
ಒಟ್ಟು ಮೂರು ನಿಮಿಷದೊಳಗೆ ಮೂರು ಸರಿ ಎಗರಿಸಿದ್ದಾರೆ, ಒಂದೊಂದು ನಿಮಿಷಕ್ಕೆ ಒಂದೊಂದು ಸರಿ.
ನಿನಗೆ ಅಲ್ಲಪ್ಪ, ನಿನಗೆ ಮೆಸೇಜ್ ಬಂದಿತ್ತೇನು ಅವ್ರ ಕಡೆಯಿಂದ ಏನಾರು?
ಯಾ ಒಂದು ಮೂ ಹತ್ತು ದಿವ್ಸಕ್ಕಿಲ್ಗೇನೋ ಒಂದು ಹತ್ತು ಇಪ್ಪತ್ತು ಮೆಸೇಜ್ ಬರೋ, ಓ ಟಿ ಪಿ ಹೇಳ್ರಿ, ಓ ಟಿ ಪಿ ಹೇಳೋ, ನಿನಗೆ ಒಂದು ಲಕ್ಷ ಬರುತ್ತೆ, ಐವತ್ತು ಸಾವಿರ ಬರುತ್ತೆ ಅಂತ ಕಳ್ಸೋರು.
ಹಾಂ ಹಾಂ
ನಾನೇನು ಯಾವಕ್ಕೂ ಸ್ಪಂದಿಸಿರ್ಲಿಲ್ಲ. ನಾನು ಕೆಲಸ ಮಾಡ್ತಿದ್ಮೇಲೆ ಗೊತ್ತಲ್ಲ ಅನುಭವ.
ಹಾಂ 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 ಹಾಂ
ಯಾಕೂ ರಿಪ್ಲೈನೂ ಮಾಡಿರಲ್ಲ, ನಾನು ರಿಸೀವ್ ಮಾಡ್ಕೊಂಡಿಲ್ಲ.
ಹಾಂ ಹಾಂ ಹಾಂ. ಆದರೆ ಎಗರಿಸಿದ್ದಾರೆ.
ಅವ್ರು ಆದರೂ ಎಗರಿಸಿದ್ದಾರೆ.
ಹಾಂ ಹಾಂ ಹಾಂ.
ಹ್ಞೂ, ಅವ್ರು ಬ್ಯಾಂಕ್ನವ್ರಿಗೆ ಫೋನ್ ಮಾಡಿದ್ರೆ ಬ್ಯಾಂಕ್ನವ್ರು ಯಾವುದನ್ನು ಸ್ಪಂದಿಸ್ತಾ ಇಲ್ಲ, ಯಾವುದೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಹಾಂ ಹಾಂ.